ಮಾಡಿದವರಲ್ಲ, ಮತ್ತು ನಿರ್ಮಿತಿ ಕೇಂದ್ರವರು ಮಾಡಬಾರ್ದು. ಇದನ್ನು ಪುನಃ ಆಗಬೇಕನ್ನೋ ಉದ್ದೇಶ, ಒಳ್ಳೆಯ ಉದ್ದೇಶ ಇಟ್ಕೊಂಡು ಪಿ ಎಲ್ ಹಾಕಿದ್ದೇವೆ. ಇದನ್ನು ಅವರು ಯಾವತ್ತೂ ಮಾಡ್ಬೋದಿತ್ತು, ಅವರು ಮಾಡಲಿಲ್ಲ. ಯಾಕಂದರೆ ಬಿ ಜೆ ಪಿ ಅವರಿಗೆ ಅಥವಾ ಸುನಿಲ್ ಕುಮಾರ್ಗೆ ಮಾಡೋ ಅವಶ್ಯಕತೆ ಇಲ್ಲ. ಅದು ಇರುವುದು ಹೌದಂತಾದರೆ ಒಂದು ಸಲ ಅಲ್ಲಿ ಬೆಟ್ಟದಲ್ಲಿ ಮಾಡಿದ ಮುಚ್ಚ ಕಂಚು ಅಂತ ಕಂಚು ಅಲ್ಲ, ಅದು ಹಿತ್ತಾಳೆದು ಹಾಗೂ ಅದು ಫೈಬರ್ ಮಿಶ್ರಿತ ಅಂತ ಜಗಜಾಹಿರಾಯಿತು. ನಾವು ಅವತ್ತು ತಗೊಬಂದು ನಿಮಗೆ ಪ್ರದರ್ಶಿಸಿದ ಪೀಸ್ ಸಮೇತ ನಮ್ಮ ನಾಯಕರಾದ ಮನ್ಯಾಥ್ ಭಂಡಾರಿ ಅವರ ಬೆಟ್ಟಕ್ಕೆ ಬಂದಾಗ ಅಲ್ಲಿಂದ ತಗೊಬಂದದ್ದು ಅದಲ್ಲೇ ಇಟ್ಟದಂತೇಳಿ ಯಾವ ದೇವರ ಎದುರು ಬಂದು ಯಾವ ದೇವಸ್ಥಾನ ಅಲ್ಲಿಯೇ ಬೈಲೂರಿನ ಮಾರಿಗುಡಿಗೆ ಸಮೇತ ಬಂದು ನಾವು ಪ್ರಮಾಣ ಮಾಡಲಿಕ್ಕೆ ರೆಡಿ ಇದ್ದೇವೆ. ಅಲ್ಲಿ ಫೈಬರ್ ಇತ್ತು ಅದ ಮೂರ್ತಿಯೊಳಗೆ ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳ್ತೇವೆ. ಅದರ ಜೊತೆ ಜೊತೆಗೆ ಇವತ್ತು ಆ ಮೂರ್ತಿಯ ಏನು ಪುನರಪಿ ಆರು ತಿಂಗಳಿಂದ ಮಾಡ್ತಿದ್ದೇವೆ ಅಂತ ಕೃಷ್ಣ ನಾಯಕನ ಗೋಡನಲ್ಲಿ ಮಾಡ್ತಿದ್ದ ಅಂತ ಹೇಳಿದ್ದನ್ನು ಅದೂ ಮಾಡಿದ್ದು ಈಗ ಸ್ಟೇಷನಲ್ಲಿ ತಂದು ಇಟ್ಟಿದ್ದಾರೆ. ಅದನ್ನು ಪರೀಕ್ಷಿಸುವ ಅದು ಸಹ ಅತ್ಯಂತ ಕಳಪೆ ಮಟ್ಟದ ಹಿತ್ತಾಳೆಯಿಂದ ಕೂಡಿದೆ ಅಂತೇಳಿ ಈಗಿನ ರಿಪೋರ್ಟಲ್ಲಿ ಬಂದಿದೆ ಅಂತ ನಮಗೆ ಬಂದ ಸುದ್ದಿ. ಅದರಿಂದ ಇದನ್ನು ಪುನಃ ಇವರು ಅದನ್ನೇ ಮಾಡಲಿಕ್ಕೆ ಗೊಂದಲ ಸೃಷ್ಟಿ ಮಾಡಿ ಪುನಃ ಜನರ ಹತ್ರ ಈ ಮೂರ್ತಿಯನ್ನು ಕಂಪ್ಲೀಟ್ ಮಾಡೋದು ಅಥವಾ ಬೆಟ್ಟವನ್ನು ಪ್ರವಾಸೋದ್ಯಮ ಬಿಟ್ಟುಕೊಡುವ ಅಂದಾಜಲ್ಲಿಲ್ಲ. ಯಾಕಂದ್ರೆ ಅವರಿಗೆ ಪುನೊಂದು ಚುನಾವಣೆ ಸಹ ಇದ್ರಲ್ಲಿ ನಡಿಬೇಕು, ಇಲ್ಲ ಬೇರೆ ಯಾವುದು ಕಾಣ್ತಾ ಇಲ್ಲ ಅವರಿಗೆ. ಹಾಗಾಗಿ ಸುನೀಲ್ ಕುಮಾರ್ನ ಸುಳ್ಳು ಬಯಲಾಗಿದೆ. ಎಲ್ಲ ಜನ ಇದನ್ನು ನಂಬುವ ಪರಿಸ್ಥಿತಿಯಲ್ಲಿ ಇಲ್ಲ. ಒಂದು ಸಲ ಮಾಡಿ ಇಡೀ ಜನರ ಭಾವನೆಗೆ ತೊಂದರೆ ಮಾಡಿ ಕಾರ್ಕಳದಲ್ಲೆಲ್ಲ ಇಡೀ ಜಗತ್ತಿನಲ್ಲಿಯೇ ಸುನೀಲ್ ಕುಮಾರ್ ಅಂತ ಭ್ರಷ್ಟ ಧಾರ್ಮಿಕತೆಯಲ್ಲಿ ಭ್ರಷ್ಟಾಚಾರ ಮಾಡಿದವ ಇನ್ನೊಬ್ಬ ಇಲ್ಲ ಅಂತ ಪ್ರಸ್ತುತಪಡಿಸಿದ್ದಾರೆ. ಆದರೂ ಅವರ ಪಟ್ಲಂಗಳು ಅವರ ಜನರು ಹಿಂದೆ ಬಿದ್ದು ಮಾತನಾಡುವಾಗ ಅದಕ್ಕೋಸ್ಕರ ನಾವು ನಿಮ್ಮ ಹತ್ರ ಮಾತಾಡಲಿಕ್ಕೆ ಬಂದಿದ್ದೇವೆ. ಇಲ್ಲದೆ ಮಾಧ್ಯಮದ ಪದೇ ಪದೇ ಕರೆದು ಕಾರ್ಕಳದ ಈ ಕೆಟ್ಟ ವಿಚಾರದ ಬಗ್ಗೆ ಪುನಃ ಪುನಃ ಮಾತಾಡುವ ಅವಶ್ಯಕತೆ ನಮಗೆ ಇರುವುದಿಲ್ಲ.
ಈ ಆಣೆ ಪ್ರಮಾಣಕ್ಕೆ ನಾವು ಕರಿತೀವಿ.
ಖಂಡಿತ ಇದನ್ನು ಅಷ್ಟೇ ನಾವು ಅಲ್ಲಿ ಹೋಗಿ ಆ ದಿವಸ ನಿಮ್ಮ ಹತ್ರ ತಂದು ಪ್ರದರ್ಶಿಸಿದ ಫೈಬರ್ನ ಪೀಸ್ ಏನಿದೆ ಅದು ಮೂರ್ತಿಯೊಂದಿಗೆ ಅಲ್ಲೇ ಅದೇ ಬೆಟ್ಟದಲ್ಲಿ ಆ ಮೂರ್ತಿಯ ಜೊತೆಯಲ್ಲಿ ಕಿಕ್ಕಿದ ಫೈಬರ್ ಮೂರ್ತಿ ಅಂತ ನಾವು ಎಲ್ಲಿ ಸಹ ಯಾವ ದೇವಸ್ಥಾನದಲ್ಲಿ ಸಹ ಇಡೀ ಸಮಗ್ರ ಕಾರ್ಕಳ ಕಾಂಗ್ರೆಸ್ ಬಂದು ಪ್ರಮಾಣ ಮಾಡಲಿಕ್ಕೆ ರೆಡಿ ಇದೆ. ಹಾಗೆ ಕಾರ್ಕಳದ ಅಭಿವೃದ್ಧಿಯ ಬಗ್ಗೆ ಬಹಳ ಕೀಳರಿಮೆಯಾಗಿ ಮಾತಾಡ್ತಿದ್ದಾರೆ. ನಮ್ಮ ನಾಯಕರಾದ ವೀರಪ್ಪ ಮೊಯ್ಲಿಯವರು ಇರ್ಬೋದು, ಗೋಪಾಲ್ ಭಂಡಾರಿ ಅವರು ಮಾಡಿದ್ದು ಇಷ್ಟು ತನಕ ಕಾರ್ಕಳ ಯಾವುದು ನಾವು ಕಣ್ಣಾರೆ ಕಂಡು ನಿಜವಾಗಿ ನಿಂತಿದ್ದ ಪರಶುರಾಮ್ ಥೀಮ್ ಪಾರ್ಕಿನಾಗೆ ಅಲ್ಲ, ಯಾವುದು ಕಣ್ಣಾರೆ ಕಂಡು ಸರಿಯಾಗಿ ನಿಂತು ನೋಡ್ತಾ ಇದ್ದೇವೆ. ಯಾವ ಬ್ರಿಡ್ಜ್ ಇರ್ಬೋದು, ಯಾವ ಶಾಲೆ ಇರ್ಬೋದು, ಯಾವ ನವೋದಯ ಶಾಲೆ ಇರ್ಬೋದು, ಡಿಗ್ರಿ ಕಾಲೇಜ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಇದೆಲ್ಲ ತೊಂಬತ್ತರಿಂದ ತೊಂಬತ್ತೈದು ಶೇಕಡ ಕಾಂಗ್ರೆಸ್ನ ಸಮಯದಲ್ಲಿ ಆಗಿದಂಥ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ನಾವೆಲ್ಲ ಬದ್ಧರಾಗಿದ್ದೇವೆ. ಸುನೀಲ್ ಕುಮಾರ್ ಬಂದ ಮೇಲೆ ಕಾರ್ಕಳದಲ್ಲಿ ಒಂದೇ ಒಂದು ಜನರಿಗೆ ಒಂದೇ ಒಂದು ಕೆಲಸ ಕೊಡಿಸುವಂಥ ಯಾವುದೇ ಇಂಡಸ್ಟ್ರಿ ಇರ್ಬೋದು ಅಥವಾ ಯಾವುದೇ ಕೆಲಸವನ್ನು ಮಾಡಲಿಲ್ಲ, ಶೂನ್ಯ ಮಾಡಿದ್ದಾರೆ. ಕೇವಲ ರಸ್ತೆಯನ್ನು ಅಗಲ ಮಾಡಿರ್ಬೋದು ಬಿಟ್ಟರೆ ಬೇರೆ ಯಾವ ಕೆಲಸವನ್ನು ಮಾಡಲಿಲ್ಲ. ಇಂಥದೇ ಎನ್ನೋಳೆಯಲ್ಲಿ ಸಹ ನಿಷ್ಪ್ರಯೋಜಕ ಡ್ಯಾಮ್ ಇರ್ಬೋದು ಅಥವಾ ನಮ್ಮಲ್ಲಿ ಕೋಟಿ ಚೆನ್ನ ಥೀಮ್ ಪಾರ್ಕ್ ನೀವೊಂದ್ಸಲ ಬಂದು ನೋಡಬೇಕು, ಕೋಟಿ ಕಟ್ಟಲೆ ದುಡ್ಡಾಗಿ ಹಾಳು ಮಾಡಿದ್ದು. ಅದೇ ರೀತಿ ಒಂದು ಸ್ಟೇಡಿಯಂ ಕೆಲಸ ಆಗ್ತಾ ಉಂಟು. ಇದನ್ನೆಲ್ಲ ತಾವು ಬಂದು ನೋಡ್ಬೇಕಂತ ನಾನು ಹೇಳ್ತೇನೆ. ಎಷ್ಟೋ ಜನ ಬಿಜೆಪಿ ಅವರು ಹೇಳ್ತಿದ್ದಾರೆ ಇದು ಅಕ್ಷಮ್ಯ ತಪ್ಪು ಅಂತೇಳಿ. ಧಾರ್ಮಿಕ ಭಾವನೆ ತಪ್ಪು ಮಾಡಿದವರಿಗೆ ಯಾರು ದೇವರು ಸಹ ಇವರನ್ನು ಕ್ಷಮಿಸಬಾರದು ಅನ್ನೋ ಭಾವನೆ ಕಾರ್ಕಳದ ಬಿಜೆಪಿ ಅವರು ಹೇಳ್ತಿದ್ದಾರೆ. ಕಾಂಗ್ರೆಸ್ ಅವರು ಮಾತ್ರ ಅಲ್ಲ, ಆದ್ರೆ ಇವರ ಹಿಂದೆ ತಿರುಗುವ ಒಂದು ತಂಡ ಇದೆ, ಕೃಪಾಪೋಷಿತ ತಂಡ. ಇವತ್ತು ಸಮೇತ ಅಲ್ಲಿ ಸಮೇತ ಬೆಂಗಳೂರಲ್ಲಿ ಸಮೇತ ಇವರು ಮಾಡಿದ್ದು, ಇವರ ಗೋಡಾನಲ್ಲಿ ಕೂತ್ಕೊಂಡು ಇಲ್ಲಿ ಇಷ್ಟೆಲ್ಲ ಗಲಾಟೆ ಆಗಿ ಇಷ್ಟೆಲ್ಲ ರಥಾರಾತ್ರಿ ಮೂರ್ತಿಯನ್ನು ಕೊಂಡೋಗಿ ದೇವರು ಪರಶುರಾಮ ಇದ್ದಾರಂತ ಹೇಳುವ ಸಾಕ್ಷಿ ಒಂದೇ, ಅಲ್ಲಿ ಪುನಃ ಅರ್ಧ ಮೂರ್ತಿ ಉಳಿದದ್ದು.
ಇಡೀ ಇವರ ಬಣ್ಣ ಬಯಲಾಗಲಿಕ್ಕೆ ಅಲ್ಲಿ ಉಳಿದದ್ದು ಇಡೀ ನಮ್ಮ ಬೈಲೂರಿಗೆ ಒಂದು ಕಳಂಕ ತರುವ ಕೆಲಸವನ್ನು ಮಾಡಿದ್ರೆ ಅದು ಸುನೀಲ್ ಕುಮಾರ್ ಮಾಡಿದ್ದೇ ವಿನಃ ಕಾಂಗ್ರೆಸ್ ಪಕ್ಷ ಮಾಡಿದಲ್ಲ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಪುನರಪಿ ಅತ್ಯಂತ ಕಳಪೆ ಮಟ್ಟದ ಹಿತ್ತಾಳೆಯಲ್ಲಿ ಪುನಃ ಮೂರ್ತಿಯನ್ನು ತಂದು ಅವರ ರೆಡಿ ಮಾಡಿ ಇಲ್ಲಿ ತಗೊಬರ್ಲಿಕ್ಕೆ ರೆಡಿ ಮಾಡಿ ಇಟ್ಟಿದ್ರು. ಅದೇನು ಪೊಲೀಸ್ನವರ ಒಂದು ಕಾರ್ಯಕ್ಷಮತೆ, ಕರ್ನಾಟಕ ರಾಜ್ಯ ಪೊಲೀಸ್ ಇರ್ಬೋದು, ಜಿಲ್ಲಾ ಪೊಲೀಸ್ ವ್ಯವಸ್ಥೆ ಬಗ್ಗೆ ನಮಗೆ ನಂಬಿಕೆ ಇದೆ. ಅವರ ಪುನಃ ಹಿಡಿದು ತಂದರು, ಪುನಃ ತಂದು ಹಿಡಿದು ಇಲ್ಲಿ ಎಫ್ ಎಸ್ ಎಲ್ ಟೆಸ್ಟಿಗೆ ಕೊಟ್ಟರು, ಎನ್ I T K ಎಲ್ಲ ಮಾಡಿದರು, ಮಾಡಿ ಎಲ್ಲ ಬರ್ಬೋದು, ಬರ್ತದೆ ಈಗ. ಇದರಲ್ಲಿ ಬರುವಾಗ ಪುನಃ ಅತ್ಯಂತ ಕಳಪೆ ಮಟ್ಟದ ಹಿತ್ತಾಳೆಯಲ್ಲಿ ಆ ಮೂರ್ತಿಯನ್ನು ಮಾಡಿ ಇಲ್ಲಿ ತಂದಿಟ್ಟಿದ್ದಾರೆ. ಪ್ರೊಸೀಜರ್ ಉಂಟು, ಹಿಂದೆ ಮಾಡಿದ ಕಳಪೆ ಕಾಮಗಾರಿ ಇರ್ಬೋದು, ತಪ್ಪು ಮಾಡಿದವನಿಗೆ ಅವನಿಗೆ ಪನಿಷ್ಮೆಂಟ್ ಮಾಡಿದ್ದು ಒಂದು ಭಾಗ ಆದರೆ, ಇನ್ನೊಂದು ಭಾಗವಾಗಿ ಆ ಮೂರ್ತಿಯನ್ನು ಪುನಃ ಪ್ರತಿಷ್ಠಾಪನೆಯವರು ಪಿ ಎಲ್ ಹಾಕ್ತೇನೆ ಅಂತೇಳಿ ಮೊನ್ನೆ ಕೋರ್ಟಿಗೆ ಪಿ ಎಲ್ ಹಾಕಿದೆ. ಪಿ ಎಲ್ ಹಾಕಿದ ಕೂಡಲೇ ಈ ಮೀನನ್ನು ತೆಗೆದು ನೀರಿಂದ ಮೇಲೆ ಹಾಕಿದವರನ್ನು ಚಡಪಡಿಸಿದೆ ಇಡೀ ಕಾರ್ಕಳ ಬಿಜೆಪಿ. ಅದೇ ಇದನ್ನು ಇದನ್ನು ಪ್ರತಿಷ್ಠಾಪಿಸಿದ್ರೆ ಇನ್ನು ನಮ್ದೆಲ್ಲ ಮಾನ ಮರ್ಯಾದೆ ಹೋಯ್ತು, ಇನ್ನು ಇದರ ಸಂಪೂರ್ಣ ಒಂದು ವ್ಯವಸ್ಥೆ ಕಾಂಗ್ರೆಸ್ ಬಂತು. ನಮಗೆ ದೇವರನ್ನು ಮರುಸ್ಥಾಪಿಸಿ ದೇವರ ಬಗ್ಗೆ ಮಾಡಿ, ನಮ್ಗೆ ಯಾವ ಓಟು ಬೇಡ, ಯಾವ ರಾಜಕೀಯ ಬೇಡ. ನಾವು ಇಷ್ಟೆಲ್ಲ ಕಾರ್ಕಳ ತಾಲೂಕು ಗರಡಿ ಇರ್ಬೋದು, ಅಥವಾ ಯಾವುದೇ ದೇವರು ಇರ್ಬೋದು, ದೈವಸ್ಥಾನ ಇರ್ಬೋದು, ಅಥವಾ ಯಾವುದೇ ಗುಡಿ ಗೋಪುರ ಕಟ್ಟಿದ್ದು ಯಾವುದೇ ರಾಜಕೀಯ ಕಾಂಗ್ರೆಸ್ ಪಕ್ಷ ಕಟ್ಟಲಿಲ್ಲ. ಕಾರ್ಕಳದ ಸುನೀಲ್ ಕುಮಾರ್ ಯಾವುದೇ ಕೆಲಸವನ್ನು ಮಾಡಿದ್ರೆ ರಾಜಕೀಯ ಹಿತಾಸಕ್ತಿ ಇಟ್ಕೊಂಡು ಮಾತ್ರ ಮಾಡಿದ ಕೆಲಸಗಳಿರುವುದು, ಅಥವಾ ತನ್ನ ಸ್ವಂತ ಜೋಬಿಗೋಸ್ಕರ ಮಾಡಿದ ಕೆಲಸ ಮಾತ್ರ ಇರುವುದು. ಇನ್ನು ಪಿ ಎಲ್ ಹಾಕಿದ್ದು ಏನ್ ಹಾಕಿದ್ದು? ಪುನಃ ಮೂರ್ತಿಯನ್ನು ಪ್ರತಿಷ್ಠೆ ಮಾಡಬೇಕು, ಪುನರಪಿ ಅದನ್ನು ತೆರೆದಿಡಬೇಕು. ಒಂದೇ ಒಂದು ಇದನ್ನು ಆ ಕಳಪೆ ಕಾಮ ಮಾರ ಕಾಮಗಾರಿ ಮಾಡಿದ ಕೃಷ್ಣ ನಾಯಕನ ಹತ್ರ ಮಾಡಿಸಬಾರ್ದು. ಯಾಕೆ ಮಾಡಿಸಬಾರ್ದು? ಅದಕ್ಕೆ ಪುನರಪಿಗೆ ಮಾತ್ರ ಸ್ಪಷ್ಟೀಕರಣ ಇದೆ. ಯಾಕಂದ್ರೆ ಒಂದು ಸಲ ಮಾಡಿ ಬೆಟ್ಟದಲ್ಲಿಟ್ಟು ಸುಳ್ಳಂತ ಆದ ನಂತರ ಯಾರ ಒತ್ತಡವೇ ಇರಲಿ, ಯಾರಾದ್ರೂ ಸರಿ ಒಂಟೆಗಿಂತ ಮೇಲೆ ಆ ಗ್ಲಾಸ್ ಫೈಬರ್ ಅಲ್ಲಿ ಮಾಡಿ, ಆ ಫೈಬರ್ ಅಲ್ಲಿ ಮಾಡಿ ಅದನ್ನು ಮೆತ್ತಿಸಿ ಅದರ ಪೀಸ್ ಪೀಸ್ ಸಿಕ್ಕಿದ ನಂತರ ಪುನಃ ಅವರಿಗೆ ದೇವರು ಸುನೀಲ್ ಕುಮಾರ್ ಅವಕಾಶ ಕೊಟ್ಟದ್ದು ಸರ್ಕಾರ ಕೊಟ್ಟದ್ದು ಗೊತ್ತಿಲ್ಲ, ನನ್ನ ಲೆಕ್ಕ ಸುನೀಲ್ ಕುಮಾರ್ ಕೊಟ್ಟದ್ದು. ಪುನಃ ಗೋಡನಲ್ಲಿ ನಕಲಿ ಮೂರ್ತಿ ಮಾಡಿದವರ ಹತ್ರ ಇನ್ನೇನನ್ನು ನಾವು ಎಕ್ಸ್ಪೆಕ್ಟ್ ಮಾಡಿ ಸಾಧ್ಯ ಉಂಟು? ಮತ್ತೆ ಸರ್ಕಾರದ ದುಡ್ಡು ಅದನ್ನು ಸರಿಯಾಗಿ ಟೆಂಡರ್ ಕರೆದು ಯಾವ ಮೆಥಡ್ ಬೇಕಾಗಿರ್ಬೋದು ಮಾಡಲಿ ಅವರು. ಸಿದ್ಧರಿದ್ದೇವೆ, ಅವರು ಭಿಕ್ಷೆ ಬೇಡಬೇಕು, ಅಲ್ಲಿ ಬೇಡ್ಬೋದು, ಅವ್ರು ಬೇಡ್ಬೋದು ಅಲ್ಲ, ನಾವು ಸಹ ಹಾಕ್ತೇವೆ, ನಾವು ಸಹ ಹೋಗ್ತೇವೆ, ಬೇಕಾದ್ರೆ ಭಿಕ್ಷೆ ಬೇಡಿ ಸಹ ಹಾಕ್ಬೋದು, ಅವ್ರು ಕಂಚಿತೆ ಮಾಡಲಿ.
ಒಟ್ಟಿಗೆ ಒಟ್ಟಿಗೆ.
ಪುನಃ ಎರಡೆರಡು ಸಲ ಸುಳ್ಳು ಮಾಡಿ, ಮೂರು ಸಲ ಸುಳ್ಳು ಮಾಡಿದ್ರು, ಸೊಂಟಕ್ಕಿಂತ ಮೇಲೆ ಫೈಬರ್ ಮುಷ್ಟಿನ ಮಾಡಿದ್ರು, ಕದ್ಕೊಂಡು ಹೋದ್ರು ರಾತ್ರೋರಾತ್ರಿ. ಈಗ ಅಲ್ಲಿ ಇರುವುದು ಅತ್ಯಂತ ಕಳಪೆ ಹಿತ್ತಾಳೆ. ಪುನಃ ಅವರ ಗೋಡನಲ್ಲಿ ಪುನಃ ಮಾಡಿಸಿದ್ರು ಇದೇ ಸುನೀಲ್ ಕುಮಾರ್ ಮೂರನೇ ಸಲ, ಮೂರನೇ ಸಲ ಸುಳ್ಳು ಕಂಚಿನದು ಮಾಡಿಸಿದ್ರು.
ಆದರೆ ನಿಮ್ಮ ನಾಯಕರು ಹೇಳಿದ್ದಾರೆ, D K Shivakumar, seeing is believing, ಇರಲಿ ಹಾಗೆ ಅಂತೇಳಿ ನೆಕ್ಸ್ಟ್ ಇಲೆಕ್ಷನ್ ತನಕ.
ಹಾ,
ಅದು ಹೇಗೆ ಆಗ್ತದೆ?
ಅವರು ಇಲ್ಲಿ
ನೀವೇ ಹೇಳ್ತೀರಿ ಮಾಡಬೇಕು, ಅವರು ಭಿಕ್ಷೆ ಬೇಡಿ ಮಾಡ್ತಾರೆ. ನಿಮ್ಮ ನಾಯಕರು ಹೇಳ್ತಾರೆ ಸೀಯಿಂಗ್ is believing, ಹಾಗೆ ಇರಲಿ ಅಂತ.
ಸೀಯಿಂಗ್ is believing ಅಂದ್ರೆ ನಾನು ಇಲ್ಲಿ ತನಕ ಇದು ಬಂದು ನೋಡಿರ್ಲಿಲ್ಲ, ನಾನು ಹೇಳಿದ್ದನ್ನು ಕೇಳಿದೆ, ನಂಗೆ ಇವತ್ತು ಬಂದು ನೋಡಿ ಗೊತ್ತಾಯ್ತು ಇವ ಇಷ್ಟು ಭ್ರಷ್ಟ, ಇಷ್ಟು ಧಾರ್ಮಿಕವಾಗಿ ತೊಂದರೆ ಮಾಡಿದ ಗೊತ್ತಿರಲಿಲ್ಲ ಅಂತ ಅವ್ರು ಹೇಳಿ. ಇಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ, ಇಷ್ಟು ಸುಳ್ಳು ಹೇಳಿದ ಗೊತ್ತಿರಲಿಲ್ಲ. Seeing is believing that what is what he saw is right ಅಂತೇಳಿ ಅಷ್ಟೇ.
ಹಾಗೆ.
That's what he says. ಅದು ಹಾಗೆ ಇರಲಿ ಅಂತ ವಿಷಯ ಹೇಳಿದಲ್ಲ. ನಾನು ಈಗ ನೋಡ್ತಿದ್ರು ಸತ್ಯ ಆಗ್ತಿದೆ. ಉದಯ್, ನೀನು ಅಂತ ಮೊದಲು ಸುಮಾರು ಸಲ ಹೇಳಿದ್ದೆ, ಸುನೀಲ್ ಕುಮಾರ್ ಈಗ ಮಾಡಿದ್ದಾರೆ, ಈಗ ಮಾಡಿ ಸುಮಾರು ಸಲ ಹೇಳಿದ್ದೆ ನೀನು. ಬಟ್ ನಾನು ಎಣಿಸಿರ್ಲಿಲ್ಲ ಒಂದು ಮಾಡಿರ್ಬೋದು. ಆದರೂ ಇಷ್ಟೊಂದು ದೊಡ್ಡ ಒಂದು ಕೆಟ್ಟ ಕೆಲಸ ಸುನೀಲ್ ಕುಮಾರ್ ಕೈಯಲ್ಲಿ ಆಗಿದೆ. ಒಬ್ಬ ಪವರ್ ಮಿನಿಸ್ಟರ್ ಆಗಿದ್ದವ, ಒಬ್ಬ ರಾಜ್ಯ ಸರ್ಕಾರದ ಮಂತ್ರಿ ಆಗಿದ್ದವ, ಒಂದು ಮುಖ್ಯಮಂತ್ರಿಯನ್ನು ಕರ್ಕೊಬಂದು ಒಂದು ಸುಳ್ಳು ಯಾವುದು ನಮ್ಮ ಇದರಲ್ಲಿ ಉಂಟಲ್ಲ, ಯಾವುದು ಆಟ ಕೋಲದಲ್ಲಿ ನಮ್ಮ ದೇವಸ್ಥಾನದ ತಟ್ಟಿರ ಅಂತ ತಂದು ಇಡ್ತಾರೆ. ನಾನು ನೋಡಿ ಎಣಿಸಲಿರಲಿಲ್ಲ. ನನಗೆ ಇವತ್ತು ನೋಡಿ ಗೊತ್ತಾಯ್ತು. That is a seeing is believing. ಮಾತಾಡೋದ್ರಿಂದ ಅಥವಾ ಬರೀಬೇಕು. ಸುಳ್ಳು ಹೇಳ್ತಿರೋದು ಅವ್ರಿಗೆ ನೀವು ಬುದ್ಧಿ ಕಲಿಸಿ.